ಶ್ರೀ ಗುರುಭ್ಯೋ ನಮಃ. ವೈರಾಗ್ಯ ಸಾಮ್ರಾಜ್ಯದ ಪೂಜ್ಯನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಸ್ವರ್ಣವಲ್ಲಿ ಗುರುಗಳ ಪಾದಾರವಿಂದಗಳಲ್ಲಿ ಪ್ರಥಮ ನಮನಗಳನ್ನು ನಮಿಸುತ್ತಾ ನಾನು ಶ್ವೇತಾ ಭಟ್ ನನ್ನ ಒಂದು Shreebala ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತಗಳನ್ನು ಹೇಳ್ತಾ ಇದ್ದೇನೆ. ನನ್ನ ಪ್ರೀವಿಯಸ್ ವಿಡಿಯೋ ಶ್ರೀಮಠದಲ್ಲಿ ನಡೆಯತಕ್ಕಂತಹ ಶ್ರೀ ಶಿಷ್ಯ ಸ್ವೀಕಾರಕ್ಕೆ ಯಾವ ರೀತಿಯಾದಂತಹ ಒಂದು ತಯಾರಿಗಳನ್ನು ಮಾಡಿಕೊಳ್ತಾರೆ, ಹಾಗೆಯೇ ಶ್ರೀಮಠದ ಇತಿಹಾಸ ಏನು ಎಂಬಂತಹ ಒಂದು ವಿಡಿಯೋವನ್ನು ಮಾಡಿದ್ದಕ್ಕೆ ಅದಕ್ಕೆ ಬಹಳಷ್ಟು ಜನ ಪ್ರೀತಿಯಿಂದ ಪ್ರೋತ್ಸಾಹವನ್ನು ನೀಡಿದ್ದೀರಿ. ಹಾಗೆ ನಮಗೆ ಗೊತ್ತಿಲ್ಲದಂತಹ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತಲೂ ಕೂಡ ಹೇಳಿದ್ದೀರಿ. ಹಾಗೆಯೇ ಅದರ ಮುಂದಿನ ಒಂದು ಪ್ರೊಸೀಜರ್ ಹೇಗೆ ನಡೆಯುತ್ತೆ, ಏನೇನಾಗುತ್ತೆ ಎಂಬುದನ್ನು ತಿಳಿಸಿಕೊಡು ನಿನಗೆ ಗೊತ್ತಿದ್ದರೆ ಎಂಬಂತಹದ್ದಾಗಿಯೂ ಕೂಡ ಕೇಳಿದ್ರಿ. ಸೊ ನಾನು ಅದೇ ವಿಷಯವಾಗಿ ಇವತ್ತು ಒಂದಷ್ಟು ಮಾಹಿತಿಗಳನ್ನು ನೀಡಲಿದ್ದೇನೆ, ಒಂದಷ್ಟು ಚರ್ಚೆಗಳನ್ನು ಮಾಡಲಿದ್ದೇನೆ. ಶ್ರೀಮಠದಲ್ಲಿ ಶಿಷ್ಯ ಸ್ವೀಕಾರದ ಆವತ್ತಿನ ದಿನ, ಆವತ್ತಿನ ಸಂದರ್ಭ ಹೇಗಿರಲಿದೆ, ಹಾಗೆ ಅಲ್ಲಿ ಏನೇನು ನಡೆಯಲಿಕ್ಕಿದೆ ಎಂಬಂತಹ ಮಾಹಿತಿಗಳನ್ನು ನಾನಿವತ್ತು ನಿಮಗೆ ಕೊಡ್ತೀನಿ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಕೊಂಡ್ರೆ ನನ್ನ ಮುಂದಿನ ವೀಡಿಯೋಗಳ ಎಲ್ಲ ನೋಟಿಫಿಕೇಷನ್ಗಳು ಕೂಡ ನಿಮಗೆ ಸಿಗುತ್ತೆ. ಹಾಗೆಯೇ ಮುಂದಿನ ವೀಡಿಯೋಗಳಿಗೋಸ್ಕರ ನೀವು ಹುಡುಕಾಡಬೇಕಾದಂತಹ ಸಂದರ್ಭ ಇರೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದ ವಿಷಯವನ್ನು ಶುರು ಮಾಡೋಣ. 9ನೇ ಶತಮಾನದಲ್ಲಿ ದಶಾಶ್ವಮೇಧ ಘಾಟ್ ಅನ್ನುವಂತಹ ಕಾಶಿಯ ದಶಾಶ್ವಮೇಧ ಘಾಟ್ನಲ್ಲಿ ಪ್ರಾರಂಭವಾಗಿ ಇವತ್ತಿಗೆ ಸೋಂದಾದ ಸ್ವರ್ಣವಲ್ಲಿಯ ಒಂದು ಮಹಾಸಂಸ್ಥಾನವಾಗಿ ಬೆಳೆದು ನಿಂತಿರುವಂತಹ ನಮ್ಮ ಸ್ವರ್ಣವಲ್ಲಿ ಮಹಾಸಂಸ್ಥಾನಕ್ಕೆ ಬಹಳಷ್ಟು ಶತಮಾನಗಳ ಇತಿಹಾಸ ಅಷ್ಟೇ ಅಲ್ಲ, ಬಹಳಷ್ಟು ಯತಿವರ್ಯರ ಇತಿಹಾಸ ಕೂಡ ಇದೆ. ಇವತ್ತಿಗೆ ಇಲ್ಲಿರತಕ್ಕಂತಹವರು 54ನೇ ಯತಿವರ್ಯರು ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರು 54ನೆಯ ಪೀಠಾಧಿಪತಿಗಳಾಗಿದ್ದಾರೆ. ಇಂತಹ ಒಂದು ಶ್ರೀಮಠಕ್ಕೆ ಉತ್ತರಾಧಿಕಾರಿಯಾಗಿ ಬರತಕ್ಕಂತಹವರು ಯಾವ ರೀತಿಯಾಗಿ ಒಂದು ಸಂಸ್ಕಾರವನ್ನು ಉಳ್ಳವರಾಗಿರಬೇಕು, ಅವರ ಜಾತಕದಲ್ಲಿ ಏನೇನು ಇರಬೇಕು ಎಂಬಂತಹ ವಿಷಯವಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ತಂದೆ ತಾಯಿಗಳ ಒಪ್ಪಿಗೆಯನ್ನು ತೆಗೆದುಕೊಂಡು ತದನಂತರ ಅವರು ಮುಂದಿನ ಒಂದು ಶಿಕ್ಷಣದ ವ್ಯವಸ್ಥೆಯಲ್ಲಿರ್ತಾರೆ. ಅದಾದ ನಂತರ ಶ್ರೀಮಠಕ್ಕೆ ವಾಪಸ್ಸಾಗ್ತಾರೆ. ವಾಪಸ್ಸಾದ ನಂತರ ಗುರುಗಳು ಇವರು ತನ್ನ ಶಿಷ್ಯರು, ತಾನಿವರನ್ನ ಶಿಷ್ಯ ಸ್ವೀಕಾರವನ್ನು ಮಾಡ್ತಾ ಇದ್ದೇನೆ ಎಂಬಂತಹದ್ದಾಗಿ ಘೋಷಣೆಯನ್ನು ಮಾಡ್ತಾರೆ. ಅದಾದ ನಂತರ ಒಂದು ಒಳ್ಳೆಯ ದಿನವನ್ನು ನೋಡಿ ಒಂದು ಉತ್ತಮವಾದಂತಹ ಮುಹೂರ್ತ ಬೇಕು. ಯಾಕಂದರೆ ಯಾವುದೇ ಕೆಲಸಗಳನ್ನು ಮಾಡುವಂತಹದ್ದಾದರೂ ನಮ್ಮಲ್ಲಿ ಮುಹೂರ್ತ ನೋಡುವಂತಹ ಒಂದು ಪದ್ಧತಿ ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮವು ಕೂಡ ಒಂದು ಉತ್ತಮವಾದಂತಹ ಮುಹೂರ್ತವನ್ನು ನೋಡಲಾಗತ್ತೆ. ಆ ಒಂದು ಮುಹೂರ್ತದ ಹಿಂದಿನ ದಿನವೇ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ಆರಂಭವಾಗುತ್ತೆ. ಹಿಂದಿನ ದಿನ ಬಹಳಷ್ಟು ಶಾಂತಿಗಳನ್ನು ಮಾಡಲಾಗತ್ತೆ, ಹೋಮ ಹವನಗಳನ್ನು ನೆರವೇರಿಸಲಾಗತ್ತೆ. ಅಂದರೆ ಅವರು ಪೂರ್ವಾಶ್ರಮದ ವಿಧಿಗಳನ್ನೆಲ್ಲ ತೊರೆದು ಬರಬೇಕಾಗತ್ತೆ. ಅದಕ್ಕೆ ಸಂಬಂಧಿಸಿದಂತಹ ಒಂದಷ್ಟು ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಳ್ಳಲಾಗತ್ತೆ. ಮುಖ್ಯವಾಗಿ ಪುರುಷ ಸೂಕ್ತ ಹವನ ಹಾಗೆ ವಿರಜಾ ಹೋಮ ಎಂಬಂತಹದ್ದನ್ನು ನಡೆಸ್ತಾರೆ. ಇದೆರಡೂ ಕೂಡ ಅವರ ಸನ್ಯಾಸತ್ವ ಸ್ವೀಕಾರಕ್ಕೆ ಮುಂಚಿತವಾಗಿ ನಡೆಸುವಂತಹ ಹೋಮಗಳು. ತದನಂತರ ಅಂದರೆ ಮಾರನೆಯ ದಿನ ಬೆಳಗ್ಗೆ ಅವರು ಯಾವತ್ತು ಸನ್ಯಾಸತ್ವವನ್ನು ಸ್ವೀಕರಿಸಬೇಕೋ ಆ ದಿನ ಬೆಳಗ್ಗೆ ಅವರ ಬಂಧುತ್ಯಾಗ ಅನ್ನುವಂಥದ್ದನ್ನು ನಡೆಸಿಕೊಡ್ಲಾಗತ್ತೆ. ಈ ಬಂಧುತ್ಯಾಗ ಎನ್ನುವಂತಹದ್ದು ಸನ್ಯಾಸ ಸ್ವೀಕಾರದಲ್ಲಿ ಬಹಳ ಮಹತ್ವದ ಘಟ್ಟ. ಈ ಘಟ್ಟವನ್ನು ದಾಟಿಯೇ ಪ್ರತಿಯೊಬ್ಬರು ಕೂಡ ಸನ್ಯಾಸತ್ವವನ್ನು ಸ್ವೀಕರಿಸಬೇಕಾಗತ್ತೆ. ಇದು ಆದಿಶಂಕರಾಚಾರ್ಯರಿಗೂ ಕೂಡ ತಪ್ಪಿರಲಿಲ್ಲ. ಆ ಒಂದು ಸಂದರ್ಭ ಹೇಗಿರುತ್ತೆ ಅಂತಂದರೆ, ಆವತ್ತಿನ ದಿನ ಬೆಳಗ್ಗೆ ಅವರ ಆ ಯಾರು ಶಿಷ್ಯ ಸ್ವೀಕಾರವನ್ನು, ಯಾರು ಸನ್ಯಾಸತ್ವವನ್ನು ತೆಗೆದುಕೊಳ್ತಾ ಇದ್ದಾರೋ ಅವರು ತನ್ನ ಎಲ್ಲ ಬಂಧು ಬಾಂಧವರನ್ನು, ತನ್ನ ಮನೆತನದವರನ್ನು, ತನ್ನ ಕುಲದವರನ್ನು, ತನ್ನ ಸಮಾಜದವರನ್ನು, ತಾನು ಉಳಿದುಕೊಂಡಂತಹ ಒಂದು ಜಾಗದವರನ್ನು ಎಲ್ಲರನ್ನೂ ಕೂಡ ಕರೀತಾರೆ. ಕರೆದ್ಬಿಟ್ಟು ಅವರಿಗೆ ಒಂದು ಮೂರು ಮಾತುಗಳನ್ನು ಅಲ್ಲಿ ಹೇಳ್ತಾರೆ. ಈ ಮೂರು ಮಾತುಗಳು ಯಾವುದು ಅಂದರೆ, ನಮೇ ಕಶ್ಚಿತ್ ನಾಹ ಕಶ್ಚಿತ್, ಅಂದರೆ ನಾನು ಯಾರಿಗೂ ಸೇರಿದವನಲ್ಲ, ನನಗೂ ಯಾರೂ ಸಹ ಸೇರಿಲ್ಲ, ನಾನು ಇವೆಲ್ಲ ಪ್ರಪಂಚದ ಒಂದು ಲೌಕಿಕವಾದಂತಹ ಎಲ್ಲ ವಿಚಾರಗಳಿಂದ ಮುಕ್ತನಾಗಿದ್ದೇನೆ, ನಾನು ಸನ್ಯಾಸತ್ವವನ್ನು ಸ್ವೀಕರಿಸ್ತಾ ಇದ್ದೇನೆ ಜ್ಞಾನ ಸಂಪಾದನೆಗಾಗಿ, ಹಾಗೆಯೇ ಮೋಕ್ಷವನ್ನು ಹೊಂದತಕ್ಕಂತಹ ಒಂದು ಪ್ರಯತ್ನಕ್ಕಾಗಿ ಈ ಒಂದು ಸನ್ಯಾಸಾಶ್ರಮವನ್ನು ನಾನು ಸ್ವೀಕರಿಸ್ತಾ ಇದ್ದೇನೆ ಎಂಬಂತಹದ್ದಾಗಿ ಮೊದಲನೇ ಮಾತಾಗಿ ಒಂದು ಮಾತನ್ನು ಅವರು ಹೇಳ್ತಾರೆ. ಎರಡನೆಯ ಮಾತು ಏನಿರ್ತದೆ ಅಂತಂದರೆ, ನಾನು ಸನ್ಯಾಸತ್ವವನ್ನು, ಈ ಯತಿಯಾಶ್ರಮವನ್ನು ಸ್ವೀಕರಿಸ್ತಾ ಇದ್ದೇನೆ, ಇದಕ್ಕೆ ತಾವು ಯಾರೂ ಸಹ ದಯವಿಟ್ಟು ಅಡ್ಡಿಗಳನ್ನು ಮಾಡಬೇಡಿ, ಯಾವುದೇ ರೀತಿಯಾದಂತಹ ವಿಘ್ನಗಳನ್ನು ತಂದೊಡ್ಡಬೇಡಿ, ಯಾವುದೇ ರೀತಿಯಾದಂತಹ ವಿಘ್ನಗಳು ಅಡ್ಡಿಗಳು ಬಾರದ ಹಾಗೆ ನೋಡಿಕೊಳ್ಳಿ, ಹಾಗೆಯೇ ನನ್ನಿಂದ ಸಹ ನಿಮಗೆ ಯಾರಿಗೂ ಯಾವುದೇ ರೀತಿಯಾದಂತಹ ತೊಂದರೆಗಳು ಉಂಟಾಗೋದಿಲ್ಲ, ನಾನು ಕೂಡ ನಿಮಗೆ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಬದುಕ್ತೇನೆ ಎಂಬಂತಹದ್ದಾಗಿ ಎರಡನೇ ಮಾತನ್ನು ಹೇಳ್ತಾರೆ. ಇನ್ನು ಮೂರನೆಯದಾಗಿ ಅವ್ರು ಏನು ಹೇಳ್ತಾರೆ ಅಂತಂದರೆ, ನಾನು ಈ ಸನ್ಯಾಸಾಶ್ರಮವನ್ನು ಸ್ವೀಕರಿಸಲು ಈಗ ಹೋಗ್ತಾ ಇದ್ದೇನೆ, ನೀವು ಧರ್ಮ ನಿಷ್ಠೆಯಲ್ಲಿ ಉಳಿದುಕೊಂಡು ಧಾರ್ಮಿಕರಾಗಿ ಹಿಂದೂ ಸನಾತನ ಧರ್ಮ ಏನನ್ನ ಹೇಳುತ್ತೆ, ಯಾವ ರೀತಿಯಾಗಿ ಜೀವನವನ್ನು ಮಾಡಬೇಕು ಎಂಬಂತಹದ್ದಾಗಿ ಹೇಳುತ್ತೋ ಅದೇ ರೀತಿಯಾಗಿ ಜೀವನವನ್ನು ಮಾಡಿ, ತದನಂತರ ನಿಮಗೂ ವೈರಾಗ್ಯ ಅನ್ನುವಂತಹದ್ದು ಉಂಟಾದರೆ ನೀವು ಸಹ ಸನ್ಯಾಸತ್ವವನ್ನು ಸ್ವೀಕರಿಸಿ ಸನ್ಯಾಸಾಶ್ರಮಕ್ಕೆ ಬನ್ನಿ ಎಂಬಂತಹದ್ದಾಗಿ ಹೇಳಿ ತಿರುಗಿ ನೋಡದೆ ಬಂದು ತ್ಯಾಗವನ್ನು ಮಾಡಿ ಅವರು ಹೋಗಿಬಿಡ್ತಾರೆ. ತನ್ನ ಎಲ್ಲ ಬಂಧು ಬಾಂಧವರನ್ನು ಕೂಡಿಕೊಂಡು ಆ ಅಷ್ಟು ಮಾತುಗಳನ್ನು ಅವರು ಹೇಳಿ ತದನಂತರ ಅವರು ಮುಂದಿನ ಒಂದು ಕಾರ್ಯಕ್ಕೆ ಹೋಗ್ತಾರೆ. ಬಂಧುವರ್ಗದವರು ಅವರ ಹಿಂದೆ ಹೋಗುವಂತಿಲ್ಲ, ಅವರು ಅಲ್ಲಿಯೇ ಇರಬೇಕು. ಇದು ಒಂದು ಕಟ್ಟಳೆ. ಯಾಕಂತಂದರೆ ಅವರು ಸನ್ಯಾಸಿ ಆಗೋದಕ್ಕೆ ಹೋಗ್ತಾ ಇರುವಂತಹದವರು ಆಗಿರೋದ್ರಿಂದ ಅವರ ಹಿಂಬಾಲಕರಾಗಿ ಹೋದರೆ ಅವರ ಶಿಷ್ಯರಾಗ್ತಾರೆ ಅಷ್ಟೇ ಹೊರತಾಗಿ ಅವರಿಗೆ ಬಂಧು ಎನ್ನುವಂತಹದ್ದಾಗಿ ಅಲ್ಲಿ ಉಳಿದುಕೊಳ್ಳೋದಿಲ್ಲ. ಅದಾದ ನಂತರ ಅವರು ಅಲ್ಲಿಂದ ನೇರವಾಗಿ ನದಿ ತೀರಕ್ಕೆ ಬರಬೇಕು. ಅದು ನದಿ ತೀರ ಅಂತಂದರೆ ಈಗ ಸ್ವರ್ಣವಲ್ಲಿಯಲ್ಲಾದರೆ ಶಾಲ್ಮಲಾ ನದಿಯ ತೀರ ಇದೆ, ಶೃಂಗೇರಿಯಲ್ಲಾದರೆ ತುಂಗಾ ತೀರ ಇದೆ. ಯಾವುದೇ ರೀತಿಯಾದಂತಹ ಮಠದ ಒಂದು ಸನ್ಯಾಸತ್ವವನ್ನು ಸ್ವೀಕರಿಸ್ತಾ ಇಲ್ಲ, ಅಂದರೆ ಒಂದು ಪೀಠಾಧಿಪತಿಗಳಾಗ್ತಾ ಇಲ್ಲ, ಅವರು ಕೇವಲ ಸನ್ಯಾಸತ್ವವನ್ನು ಸ್ವೀಕರಿಸ್ತಾ ಇದ್ದಾರೆ ಅಂತಂದ್ರೂ ಕೂಡ ಇದೇ ಒಂದು ರೀತಿಯಲ್ಲೇ ಬರುವಂತಹದ್ದು. ಅವರು ತಮ್ಮ ಮನೆಯಲ್ಲಿ ಬಂದು ತ್ಯಾಗವನ್ನು ಮಾಡಿ ತದನಂತರ ಎಲ್ಲಿ ಒಂದು ಗುರು ಸನ್ನಿಧಾನ ಇರುತ್ತೋ ಆ ಒಂದು ಗುರು ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಎಲ್ಲಿ ಒಂದು ನದಿಯ ನೀರು ಸಿಗುತ್ತೋ, ಪವಿತ್ರವಾದಂತಹ ಜಲ ಇರುತ್ತೋ ಅಲ್ಲಿ ಅವರು ಸನ್ಯಾಸತ್ವದ ಮುಂದಿನ ಒಂದು ಕಾರ್ಯಗಳನ್ನು ನಡೆಸ್ಕೊಡ್ಬೇಕಾಗತ್ತೆ. ಈ ಒಂದು ನೀರಿಗೆ ಬಂದ ನಂತರ ಅವರು ನೀರಿನಲ್ಲಿ, ನದಿಯ ನೀರಿನಲ್ಲಿ ಇಳಿದು ಅಲ್ಲಿ ಮತ್ತೊಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಏನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ ಅಂತಂದರೆ, ನಾನೆಲ್ಲವನ್ನ ತ್ಯಜಿಸಿ ಬಂದಿದ್ದೇನೆ, ನನಗೆ ಯಾರೂ ಕೂಡ ಇಲ್ಲ, ನಾನು ಯಾರಿಗೂ ಸಹ ಸೇರಿದವನಲ್ಲ. ಹಾಗಾಗಿ ಪ್ರಕೃತಿಯೇ ನನ್ನ ಈ ಒಂದು ಆಚರಣೆಗೆ, ನನ್ನ ಒಂದು ಸನ್ಯಾಸತ್ವಕ್ಕೆ, ನನ್ನ ಮೋಕ್ಷದ ಮಾರ್ಗಕ್ಕೆ ನೀನು ಅಡ್ಡಿಗಳನ್ನು ತಂದೊಡ್ಡಬೇಡ. ಭೂತ ಪಿಶಾಚಿಗಳೇ, ನನಗೆ ಯಾವುದೇ ರೀತಿಯಾದಂತಹ ತೊಂದರೆಗಳನ್ನು ನೀವು ತಂದೊಡ್ಡಬೇಡಿ. ನನ್ನಿಂದ ಕೂಡ ಯಾರಿಗೂ ಯಾವುದೇ ರೀತಿಯಾದಂತಹ ಯಾವ ಸಮಯದಲ್ಲೂ ಯಾವ ಸಂದರ್ಭದಲ್ಲಿಯೂ ಸಹ ಯಾವುದೇ ರೀತಿಯಾದಂತಹ ತೊಂದರೆಗಳನ್ನು ಉಂಟಾಗೋದಿಲ್ಲ. ನಾನು ಅದಕ್ಕೆ ಆ ಒಂದು ವಚನಕ್ಕೆ ನಾನು ಬದ್ಧನಾಗಿರ್ತೇನೆ, ಆ ರೀತಿಯಾಗಿ ನಾನು ಪ್ರಮಾಣವನ್ನು ಮಾಡ್ತೇನೆ ಎಂಬಂತಹದ್ದಾಗಿ ಆ ನದಿಯ ನೀರಿನಲ್ಲಿ ನಿಂತ್ಕೊಂಡು ಅವರು ಹೇಳಬೇಕಾಗತ್ತೆ. ಇದೆಲ್ಲ ವಿಧಿಗಳನ್ನು ಅವರಿಗೆ ಬೋಧಿಸಲಾಗುತ್ತೆ. ಈ ವಿಧಿಗಳನ್ನು ಅವರು ಬೋಧಿಸಿದ ನಂತರ ಅವರು ಅದನ್ನೆಲ್ಲ ಹೇಳ್ತಾ ಹೇಳ್ತಾ ನದಿಯ ನೀರಿನಲ್ಲೇ ನಿಂತಿರಬೇಕು. ಪ್ರತಿ ಕ್ಷಣ ಗುರುನಾಮ ಸ್ಮರಣೆಯನ್ನು ಮಾಡಬೇಕು. ಅವರು ಯಾರಿಂದ ಸನ್ಯಾಸತ್ವವನ್ನು ಪಡೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೋ ಆ ಒಂದು ಸನ್ಯಾಸಿಗಳ ಅಂತಂದರೆ ಆ ಒಂದು ಗುರುಗಳ ಒಂದು ನಿರೀಕ್ಷೆಯನ್ನು ಮಾಡ್ತಾ, ಆ ಒಂದು ಗುರುಗಳ ನಾಮಸ್ಮರಣೆಯನ್ನು ಮಾಡ್ತಾ ಅವರು ಅಲ್ಲಿ ನಿಂತಿರಬೇಕು. ಅವರು ಆ ಒಂದು ಕ್ಷಣಕ್ಕೆ ಅವರು ಸನ್ಯಾಸತ್ವವನ್ನು ಸ್ವೀಕರಿಸಿದಂತಲ್ಲ ಅಥವಾ ಅವರು ಸನ್ಯಾಸಿ ಆದಂತಲ್ಲ. ಅವರು ಬಂಧುವರ್ಗವನ್ನು ತೊರೆದು ಬಂದ ಮಾತ್ರಕ್ಕೆ ಅಥವಾ ತಂದೆ ತಾಯಿಗಳನ್ನು ಬಿಟ್ಟು ಬಂದ ಮಾತ್ರಕ್ಕೆ, ನದಿಯ ನೀರಿನಲ್ಲಿ ನಿಂತ ಮಾತ್ರಕ್ಕೆ ಅವರು ಸನ್ಯಾಸಿ ಆಗೋದಿಲ್ಲ. ಗುರುಮುಖೇನ ಸನ್ಯಾಸತ್ವದ ದೀಕ್ಷೆಯನ್ನು ಪಡೆಯದೆ ಹೋದರೆ ಅವರು ಸನ್ಯಾಸಿಗಳು ಅಂತ ಯಾವತ್ತಿಗೂ ಅನ್ನಿಸಿಕೊಳ್ಳೋದಿಲ್ಲ. ಹಾಗಾಗಿ ಅವರು ಗುರುಗಳ ನಿರೀಕ್ಷೆಯನ್ನು ಮಾಡ್ತಾ, ಆ ದಯಾಮಯಾದಂತಹ ಗುರುದೇವ ಅದೆಷ್ಟೊತ್ತಿಗೆ ಬಂದು ನನ್ನನ್ನು ಈ ಒಂದು ಲೌಕಿಕವಾದ ಪ್ರಪಂಚದಿಂದ ದೂರ ಮಾಡಿ ತನ್ನನ್ನು ಮೋಕ್ಷ ಮಾರ್ಗಕ್ಕೆ ಕೊಂಡೊಯ್ತಾನೋ ಎಂಬಂತಹದ್ದಾಗಿ ನಿರೀಕ್ಷೆಯನ್ನು ಮಾಡ್ತಾ ಅವರು ಆ ನೀರಿನಲ್ಲಿ ನಿಂತಿರಬೇಕು. ಆಗ ಗುರುಗಳು ಬರಬೇಕು. ಈ ಗುರುಗಳು ಬರುವಂತಹ ಒಂದು ರೀತಿ ಇದೆಯಲ್ಲ, ಇದು ಗುರುಗಳ ಇಚ್ಛೆಗೆ ಬಿಟ್ಟದ್ದು. ತನ್ನ ಶಿಷ್ಯನನ್ನು ಅವರು ಎಷ್ಟೊತ್ತು ಬೇಕಾದರೂ ಕಾಯಿಸಬಹುದು, ಅಥವಾ ಬೇಗ ಬರಬಹುದು, ತಡ ಮಾಡಿ ಬರಬಹುದು. ಬರದೇ ಅವರು ಎಷ್ಟು ಹೊತ್ತಿನ ತನಕ ಇರ್ತಾರೆ ನೋಡೋಣ, ಅವರ ತಾಳ್ಮೆ ಹೇಗಿರುತ್ತೆ ನೋಡೋಣ ಎಂಬಂತಹದ್ದಾಗಿ ಪರೀಕ್ಷೆ ಸಹ ಮಾಡಬಹುದು. ಗುರು ಪರೀಕ್ಷೆಗಳು ಅದು ಗುರುವಿನ ಇಚ್ಛೆಗೆ ಬಿಟ್ಟಂತಹದ್ದು, ಅದನ್ನು ಬೇರೆಯವರು ನಿರ್ಧರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಗುರುಗಳು ಬರೋ ತನಕ ಅವರು ಆ ನೀರಿನಲ್ಲಿಯೇ ನಿಂತು ಗುರುವಿನ ನಿರೀಕ್ಷೆಯನ್ನು ಮಾಡಬೇಕು. ಗುರುಗಳು ಬಂದ ತಕ್ಷಣ ಗುರು ದರ್ಶನವಾಗ್ತಾ ಇದ್ದ ಹಾಗೆ ಗುರುಗಳಲ್ಲಿ ಬೇಡಿಕೊಳ್ಬೇಕು, ನಾನು ಎಲ್ಲವನ್ನ ತ್ಯಜಿಸಿ ಬಂದಿದ್ದೇನೆ, ನನಗೆ ಯಾರೂ ಕೂಡ ಇಲ್ಲ. ಈಗ ನನ್ನ ಒಂದು ಪ್ರಪಂಚ ಅಂತಂದರೆ ಅದು ಮೋಕ್ಷದ ಮಾರ್ಗ ಮಾತ್ರ. ಅದನ್ನು ಆ ಮೋಕ್ಷ ಮಾರ್ಗಕ್ಕೆ ಹೋಗುವಂತಹ ದಾರಿಯನ್ನು ನೀವು ನನಗೆ ತೋರಿಸಿಕೊಡ್ಬೇಕು, ನನ್ನನ್ನು ನೀವು ಉದ್ಧರಿಸಬೇಕು, ನನ್ನ ಒಂದು ಪೂರ್ತಿಯಾದಂತಹ ಎಲ್ಲವನ್ನು ಸಹ ನಾನು ನಿಮಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ, ನಿಮ್ಮ ಶಿಷ್ಯನಾಗೋದಕ್ಕೆ ನಾನು ಬಯಸ್ತಾ ಇದ್ದೇನೆ, ನನಗೆ ಸನ್ಯಾಸದ ದೀಕ್ಷೆಯನ್ನು ಕೊಡಿ ಎಂಬಂತಹದ್ದಾಗಿ ಗುರುಗಳ ಬಳಿಯಲ್ಲಿ ಕೇಳ್ಕೊಂಡ ನಂತರ ಗುರುಗಳು ಅವನಿಗೆ ಸನ್ಯಾಸತ್ವದ ದೀಕ್ಷೆಯನ್ನು ಬೋಧಿಸ್ತಾರೆ. ಯಾವ ರೀತಿಯಾಗಿ ಅಂತಂದರೆ, ಒಬ್ಬ ಬ್ರಹ್ಮಚಾರಿಯಾಗಿದ್ದಂಥವನು, ಒಬ್ಬ ಕುಟುಂಬ ವರ್ಗದಲ್ಲಿ ಬೆಳೆದಂತಹ ಮನುಷ್ಯ ತನ್ನ ಎಲ್ಲ ಸಂಸ್ಕಾರಗಳನ್ನು, ತನ್ನ ಎಲ್ಲ ಪೂರ್ವಾಶ್ರಮದ ಎಲ್ಲ ರೀತಿ ನೀತಿಗಳನ್ನು ಬಿಟ್ಟು ಒಬ್ಬ ಗುರುವಿನ ಬಳಿ ಬಂದಾಗ ಆ ಗುರುವೇ ಅವನಿಗೆ ಸರ್ವಸ್ವವಾಗಿರ್ತಾನೆ, ಗುರುವಿಗೆ ಅವನು ಸಂಪೂರ್ಣನಾಗಿ ಶರಣಾಗಿರ್ತಾನೆ. ಹಾಗಾಗಿ ಆ ಬ್ರಹ್ಮಚಾರಿಯ ಪೂರ್ತಿಯಾದಂತಹ ಒಂದು ಜೀವನವನ್ನು, ಆತನ ಒಂದು ಬದುಕನ್ನು ಗುರುಗಳು ತನ್ನ ಬದುಕಿನೊಂದಿಗೆ ಸೇರಿಸಿಕೊಳ್ತಾ ಸೇರಿಸಿಕೊಳ್ತಾ ಈ ಸನ್ಯಾಸತ್ವದ ದೀಕ್ಷೆಯನ್ನು ಕೊಡ್ತಾರೆ. ಈ ಸನ್ಯಾಸತ್ವದ ದೀಕ್ಷೆಯಲ್ಲಿ ಕೆಲವೊಂದಷ್ಟು ಮಂತ್ರಗಳೆಲ್ಲ ಬರುತ್ತೆ. ಅದಾದ ನಂತರ ಅವರು ನೀರಿನಲ್ಲಿ ನಿಂತೇ ಇರ್ತಾರೆ. ಆ ಬ್ರಹ್ಮಚಾರಿಗಳು ಯಾರು ಸನ್ಯಾಸತ್ವವನ್ನು ಸ್ವೀಕರಿಸಬೇಕು ಅಂತ ಬಂದಿರ್ತಾರೋ ಅವರು ನೀರಿನಲ್ಲಿ ನಿಂತ್ಕೊಂಡೇ ತಮ್ಮ ಒಂದು ಶಿಖೆಯನ್ನು ಹಾಗೆಯೇ ಯಜ್ಞೋಪವೀತವನ್ನು ಏಕಕಾಲಕ್ಕೆ ಆ ನದಿಯ ನೀರಿನಲ್ಲಿ ವಿಸರ್ಜಿಸಬೇಕು. ಒಬ್ಬ ತಂದೆ ಹಾಗೆ ಒಬ್ಬ ಮಗನಿಗೆ ಇರತಕ್ಕಂತಹ ಒಂದೇ ಒಂದು ಕೊಂಡಿ ಅಂತಂದರೆ ಅದು ಪವಿತ್ರವಾದಂತಹ ಜನಿವಾರ. ಇವನು ತನ್ನ ಮಗ, ತನ್ನ ರಕ್ತವನ್ನು ಹಂಚಿಕೊಂಡು ಹುಟ್ಟಿದಂತಹ ಮಗ. ಇವನಿಗೆ ತಾನು ತನ್ನ ಒಂದು ಪೂರ್ವಾರ್ಜಿತವಾದಂತಹ ಎಲ್ಲವನ್ನ, ಅಂದರೆ ಪ್ರವರ ಇರಬಹುದು, ಗೋತ್ರ ಇರಬಹುದು, ತನ್ನ ಆಸ್ತಿಯ ಹಕ್ಕಿರಬಹುದು, ತನ್ನ ಸಂಸ್ಕಾರ, ತಾನು ಮಾಡಿದಂತಹ ಪುಣ್ಯಾಂಶದಲ್ಲಿ ಒಂದು ಅಷ್ಟು ಭಾಗ ಎಲ್ಲವನ್ನ ಸಹ ಅದನ್ನೆಲ್ಲ ಎಲ್ಲಿಂದ ಕೊಡ್ತಾರೆ ಅಂತಂದರೆ, ತಂದೆ ಅವನಿಗೆ ಆ ಒಂದು ಉಪನಯನ ಸಂಸ್ಕಾರವನ್ನು ಮಾಡುವಾಗ ಹಾಕುವಂತಹ ಆ ಜನಿವಾರ, ಆ ಒಂದು ಪವಿತ್ರವಾದಂತಹ ಯಜ್ಞೋಪವೀತದಲ್ಲಿಯೇ ತಂದೆ ಹಾಗೆ ಮಗ, ಅಂದರೆ ಅವನು ಇಂತಹ ಕುಲಕ್ಕೆ ಸೇರಿದವನು, ಇಂತಹ ಗೋತ್ರಕ್ಕೆ ಸೇರಿದವನು ಎಂಬಂತಹದ್ದಾಗಿ ಬರುವಂತಹದ್ದು ಅಲ್ಲಿ ತನಕ ಅವನು ಯಾವುದೇ ರೀತಿಯಾದಂತಹ ಒಂದು ಗೋತ್ರಕ್ಕಾಗಲಿ ಪ್ರವರಕ್ಕಾಗಲಿ ಸೇರಿರೋದಿಲ್ಲ. ಅವನಿಗೆ ಸಂಸ್ಕಾರವನ್ನು ಕೊಟ್ಟಂತಹ ತಂದೆ ಆ ಯಜ್ಞೋಪವೀತವನ್ನು ಕೊಟ್ಟಿರ್ತಾನೆ. ನೀನು ಸಂಸ್ಕಾರಯುತವಾಗಿ ಧರ್ಮನಿಷ್ಠೆಯಿಂದ ನೀನು ಮುಂದೆ ಬಾಳಬೇಕು ಎಂಬಂತಹದ್ದಾಗಿ ಹೇಳಿಬಿಟ್ಟು ಆ ಒಂದು ಯಜ್ಞೋಪವೀತವನ್ನು ಕೊಡುವಂತಹದ್ದು. ಆ ಯಜ್ಞೋಪವೀತವನ್ನು ಹಾಗೆಯೇ ಶಿಖೆ, ಅದು ಕೂಡ ಉಪನಯನ ಸಂಸ್ಕಾರದಲ್ಲಿ ಬಿಡ್ತಕ್ಕಂತಹ ಶಿಖೆ, ಆ ಶಿಖೆಯನ್ನು ಕತ್ತರಿಸ್ತಾನೆ. ಕತ್ತರಿಸ್ತಲ್ಲ, ಅದು ಕೀಳ್ತಾರೆ, ಅಲ್ಲಿ ಕೂದಲನ್ನು ಕೀಳ್ತಾರೆ, ಕಿತ್ತು ಆ ಯಜ್ಞೋಪವೀತದೊಟ್ಟಿಗೆ ನೀರಿನಲ್ಲಿ ಬಿಡ್ತಾರೆ. ಇದು ತನ್ನ ಒಂದು ಪೂರ್ವಾಶ್ರಮವನ್ನು ತೊರೆಯುವಂತಹ ಕೊನೆಯ ವಿಧಿ. ಇಷ್ಟು ಮಾಡಿದ್ರೆ ಅವನು ಆ ಒಂದು ಯಾವ ವಂಶಕ್ಕೆ ಸೇರಿರ್ತಾನೋ ಆ ವಂಶದಿಂದ ಅವನು ನಿವೃತ್ತಿಗಳನ್ನು ಹೊಂದುತ್ತಾನೆ. ಆ ವಂಶವನ್ನು ಬಿಡ್ತಾನೆ, ಬೇರೆಯ ಒಂದು ರೀತಿಯಲ್ಲಿ ಬದುಕನ್ನು ನಡೆಸಬೇಕು, ಅವನು ಮುಂದೆ ನಡೆಸಬೇಕು. ಅದಕ್ಕಿಂತ ಪೂರ್ವವಾಗಿ ಈ ಒಂದು ಜನ್ಮದ ಕೊನೆಯ ಹಂತ ಎನ್ನುವಂತಹದ್ದಾಗಿ ಆ ಒಂದು ಶಿಖೆಯನ್ನು ಹಾಗೆ ಜನಿವಾರವನ್ನು ನೀರಿನಲ್ಲಿ ಬಿಡ್ತಾನೆ. ಇದನ್ನು ಬಿಟ್ಟ ನಂತರ ಅವರು ಪೂರ್ತಿಯಾಗಿ ಒದ್ದೆ ಆಗಬೇಕು. ಆ್ಯಕ್ಚುಲಿ ಇಲ್ಲಿ ಪೂರ್ತಿಯಾಗಿ ಅವರು ಎಲ್ಲವನ್ನ ಬಿಡಬೇಕು ಅಂತಿದೆ. ಅಂದರೆ ಉಟ್ಟುಕೊಂಡು ಬಂದಂತಹ ವಸ್ತ್ರವನ್ನು ಕೂಡ ತೆಗಿಬೇಕು ಅಂತಿದೆ. ಆದರೆ ಒಂದು ಸಮಾಜದ ನಡುವೆ ಒಂದು ಮಠದ ಒಂದು ಉತ್ತರಾಧಿಕಾರಿ ಆಗ್ತಾ ಇದ್ದಾರೆ ಅಂತಂದಾಗ ಅಲ್ಲಿ ಬಹಳಷ್ಟು ಜನ ಸೇರ್ತಾರೆ. ಹಾಗಾಗಿ ಅವರ ಮುಂದೆ ಎಲ್ಲ ವಿವಸ್ತ್ರರಾಗಿ ಬರುವಂತಹದ್ದು ನಮ್ಮ ಸಮಾಜದ ಸಂಸ್ಕೃತಿಯಲ್ಲ. ಹಾಗಾಗಿ ಅವರು ಅದೇ ಒಂದು ವಸ್ತ್ರದಲ್ಲಿ ನೀರಿನಿಂದ ಮೇಲೆದ್ದು ಬಂದಾಗ ಗುರುಗಳಾದಂತಹವರು ಅವರಿಗೆ ಕಾಷಾಯ ವಸ್ತ್ರವನ್ನು ಕೊಡ್ತಾರೆ. ಈ ಕಾಷಾಯ ವಸ್ತ್ರ ಅಂದರೆ ಕಾವಿ ವಸ್ತ್ರ. ಗುರುಗಳು ಧರಿಸತಕ್ಕಂತಹ ಒಂದು ಕಾಷಾಯ ವಸ್ತ್ರವನ್ನು ಮುಂದೆ ನನ್ನ ಪೀಠವನ್ನು ನೀನು ನಡೆಸ್ಕೊಂಡು ಹೋಗಬೇಕು ಅಥವಾ ಸನ್ಯಾಸತ್ವವನ್ನು ತೆಗೆದುಕೊಳ್ಬೇಕು ನೀನು ಎಂಬಂತಹದ್ದಾಗಿ ಆ ಒಂದು ವಸ್ತ್ರವನ್ನು ಕೊಡ್ತಾರೆ. ಅದೇ ಒಂದು ವಸ್ತ್ರ ಅವರಿಗೆ ಜೀವನ ಪೂರ್ತಿ ಅವರು ಎಷ್ಟು ದಿನ ಬದುಕ್ತಾರೋ ಅವರು ಅದೇ ರೀತಿಯಾದಂಥ ವಸ್ತ್ರಗಳನ್ನೇ ಧರಿಸಬೇಕಾಗತ್ತೆ. ಬೇರೆ ರೀತಿಯಾದಂತಹ ಕಲರ್ಫುಲ್ ಬಟ್ಟೆಗಳನ್ನೆಲ್ಲ ಅವರು ಹಾಕುವಂತಿಲ್ಲ. ಆ ಕಾಷಾಯ ವಸ್ತ್ರ, ಕಾವಿ ವಸ್ತ್ರ ಆವಾವ ಮಠಕ್ಕೆ ಒಂದೊಂದು ರೀತಿಯಾದಂಥ ವಸ್ತ್ರಗಳಿರುತ್ತೆ. ಶೃಂಗೇರಿ ಮಠದ ಪೀಠಾಧಿಪತಿಗಳು ಹಾಕಿಕೊಳ್ಳುವಂತಹ ವಸ್ತ್ರವೇ ಬೇರೆ, ನಮ್ಮ ಸ್ವರ್ಣವಲ್ಲಿ ಶ್ರೀಗಳು ಉಟ್ಟುಕೊಳ್ಳುವಂತಹ ವಸ್ತ್ರವೇ ಬೇರೆ. ಈ ರೀತಿಯಾಗಿ ಬೇರೆ ಬೇರೆ ಒಂದು ಆವಾವ ಪ್ರದೇಶಕ್ಕೆ, ಆವಾವ ಮಠಗಳಿಗೆ ಅದರದರ ನಿಯಮಗಳಿಗೆ ತಕ್ಕಂತೆ ವಸ್ತ್ರಗಳಿರುತ್ತೆ. ಈ ವಸ್ತ್ರಗಳನ್ನು ಆ ಶಿಷ್ಯ ಧರಿಸಿದ ನಂತರ ಅವನಿಗೆ ಕಮಂಡಲನ್ನು ಕೊಡ್ತಾರೆ, ಹಾಗೆಯೇ ದಂಡವನ್ನು ಕೊಡ್ತಾರೆ. ಗುರುಗಳು ಹಿಡಿದುಕೊಳ್ಳುವಂತಹ ದಂಡ ಮತ್ತು ಕಮಂಡಲನ್ನು ತನ್ನ ಶಿಷ್ಯನಿಗೆ ಅವರು ಕೊಡ್ತಾರೆ. ನಾನು ಸನ್ಯಾಸಿಯಾಗಿದ್ದೇನೆ, ನಾನು ಸನ್ಯಾಸವನ್ನು ಸ್ವೀಕರಿಸಿದ್ದೇನೆ, ನಾನು ಅದಕ್ಕೆ ಒಪ್ಪಿದ್ದೇನೆ, ನಾನು ಮುಂದೆ ಸನ್ಯಾಸತ್ವದಲ್ಲಿಯೇ ಬದುಕ್ತೇನೆ, ಅದೇ ರೀತಿಯಾಗಿ ನಾನು ನಡಿತೇನೆ ಎಂಬಂತಹದ್ದಾಗಿ ಅವರು ಪ್ರಕೃತಿಗೆ, ಈ ಒಂದು ಪ್ರಪಂಚಕ್ಕೆ, ತನ್ನ ಗುರುವಿನ ಮುಂದೆ ಕೂಗಿ ಕೂಗಿ ಹೇಳಬೇಕಾಗತ್ತೆ. ಆಗ ನೆರೆದಿರತಕ್ಕಂತಹ ಎಲ್ಲ ಶಿಷ್ಯರು ಅವರಿಗೆ ಜಯಕಾರವನ್ನು ಘೋಷಣೆ ಮಾಡ್ತಾರೆ. ಇಷ್ಟಾದರೆ ಮುಗೀತಾ? ಇಲ್ಲಿಗೆ ಅವರು ಸನ್ಯಾಸಿಯಾದ ಹಾಗೆಯಾ? ಇಲ್ಲ, ಇಲ್ಲಿಗೂ ಕೂಡ ಅವರ ಸನ್ಯಾಸತ್ವದ ದೀಕ್ಷೆಯ ಕಾರ್ಯಕ್ರಮಗಳು ಮುಗಿಯೋದಿಲ್ಲ. ಅವರು ಕೇವಲ ಸನ್ಯಾಸತ್ವದ ಮೊದಲ ಹೆಜ್ಜೆಯನ್ನು ಇಟ್ಟಿರ್ತಾರೆ. ಈಗಷ್ಟೇ ವಸ್ತ್ರವನ್ನು ಕೊಟ್ಟಿದ್ದಾರೆ. ಒಂದು ಮಗು ಹುಟ್ಟಿದಾಗ ಅದಕ್ಕೆ ಪ್ರಥಮ ಸಂಸ್ಕಾರವನ್ನಾಗಿ ನಾಮಕರಣ ಶಾಸ್ತ್ರವನ್ನು ಮಾಡ್ತಾರೆ. ಈ ರೀತಿಯಾಗಿ ಒಂದೊಂದೇ ಒಂದೊಂದೇ ಸಂಸ್ಕಾರಗಳು ಕೊಡ್ತಾ ಹೋದ ಹಾಗೆಯೇ ಇಲ್ಲಿ ಪ್ರಥಮವಾಗಿ ಬಟ್ಟೆಯನ್ನು ಕೊಡಲಾಗತ್ತೆ, ತದನಂತರ ಕಮಂಡಲು ಕೊಡ್ತಾರೆ, ತದನಂತರ ದಂಡವನ್ನು ಕೊಡ್ತಾರೆ. ಅದಾದ ನಂತರ ಅವರನ್ನು ಒಂದು ಜಾಗಕ್ಕೆ ಕರೆದುಕೊಂಡು ಹೋಗಲಾಗತ್ತೆ. ಕೇವಲ ಸನ್ಯಾಸತ್ವವನ್ನು ಮಾತ್ರ ಸ್ವೀಕರಿಸೋದು ಮಠದ ಪೀಠಾಧಿಪತಿಗಳಾಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ, ಎಲ್ಲೋ ಒಂದು ಕ್ಷೇತ್ರದಲ್ಲಿ, ಎಲ್ಲೋ ಒಂದು ಸಂದರ್ಭದಲ್ಲಿ ಅವರು ಸನ್ಯಾಸತ್ವವನ್ನು ಸ್ವೀಕರಿಸ್ತಾ ಇದ್ದಾರೆ ಅಂತಂದರೆ ಈ ಮುಂದೆ ನಡೆಯತಕ್ಕಂತಹ ವಿಧಿಗಳನ್ನೆಲ್ಲ ಅವರು ಅದೇ ನದಿಯ ದಡದಲ್ಲಿಯೇ ನಡೆಸಬಹುದು. ಇಲ್ಲ ಅಂತಂದರೆ ಇವಾಗ ಮಠದ ಒಂದು ಉತ್ತರಾಧಿಕಾರಿಯಾಗುವಂತಹದ್ದು ಆದರೆ ಮಠದ ಒಂದು ರೀತಿ ನೀತಿಗಳಿರುತ್ತೆ, ಅದಕ್ಕೆ ಅಂತ ಒಂದು ಸಪರೇಟ್ ಆಗಿರುವಂತಹ ಜಾಗಗಳನ್ನು ನಿರ್ಮಾಣ ಮಾಡಿರ್ತಾರೆ. ತಮ್ಮ ಶಿಷ್ಯರನ್ನು ತಮ್ಮ ಸಂಗಡ ಕರೆದುಕೊಂಡು ಹೋಗಿ ಗುರುಗಳು ಪೂರ್ವಾಭಿಮುಖವಾಗಿ ಕುಳಿತುಕೊಳ್ತಾರೆ. ತದನಂತರ ಅವರ ಶಿಷ್ಯನಾದಂತಹವನು ಉತ್ತರಾಭಿಮುಖವಾಗಿ ಅವರ ಮುಂದುಗಡೆ ಕುಳಿತುಕೊಳ್ಬೇಕು. ಈ ರೀತಿ ಕುಳಿತುಕೊಂಡ ನಂತರ ಗುರುವಾದಂತಹವರು ತಮ್ಮ ಅಮೃತ ಹಸ್ತವನ್ನು ಶಿಷ್ಯನ ಶಿರದ ಮೇಲೆ ಇಡ್ತಾರೆ. ಶಿಷ್ಯನ ಶಿರದ ಮೇಲೆ ಇಟ್ಟು ಅಹಂ ಬ್ರಹ್ಮಾಸ್ಮಿ ಎನ್ನುವಂತಹ ಒಂದು ಪರಮೋಚ್ಚ ಮಂತ್ರವನ್ನು ಅವರಿಗೆ ಬೋಧಿಸ್ತಾರೆ. ಈ ಅಹಂ ಬ್ರಹ್ಮಾಸ್ಮಿ ಎನ್ನುವಂತಹದ್ದು ಶಂಕರಾಚಾರ್ಯರ ಮೂಲ ಮಂತ್ರ. ಇದನ್ನು ಯಾರು ಬೇಕಾದರೂ ಉಚ್ಚರಿಸಬಹುದು, ಯಾರು ಬೇಕಾದರೂ ಅದರ ಅನುಷ್ಠಾನವನ್ನು ಮಾಡಬಹುದಾಗಿದೆ. ಆದರೆ ಒಬ್ಬ ಶಿಷ್ಯನಾದಂತಹವನಿಗೆ ಒಬ್ಬ ಗುರು ಬೋಧಿಸುವಂತಹ ಪರಮೋಚ್ಚವಾದಂತಹ ಮಂತ್ರ ಅಂತಂದರೆ ಇದೆ ಅಹಂ ಬ್ರಹ್ಮಾಸ್ಮಿ. ಈ ಒಂದು ಮಂತ್ರವನ್ನು ಬೋಧಿಸಿ ತದನಂತರದಲ್ಲಿ ಒಂದಷ್ಟು ಅವರ ಸೀಕ್ರೆಟ್ ವಿಚಾರಗಳಿರುತ್ತೆ, ಅಂದರೆ ಅವರೇ ಅನುಷ್ಠಾನ ಮಾಡಬೇಕಾದಂತಹ ಒಂದಷ್ಟು ಜಪಗಳಿರುತ್ತೆ, ಅನುಷ್ಠಾನಗಳಿರುತ್ತೆ, ಅದನ್ನೆಲ್ಲವನ್ನು ಕೂಡ ಅಲ್ಲಿ ಬೋಧಿಸ್ತಾರೆ ಗುರುವಾದಂತಹವರು. ಅದನ್ನೆಲ್ಲ ಬೋಧಿಸಿದ ನಂತರ ಆ ಒಂದು ಕ್ಷಣ ಇದೆಯಲ್ಲ, ಅಹಂ ಬ್ರಹ್ಮಾಸ್ಮಿ ಎನ್ನುವಂತಹದ್ದನ್ನು ಅವರು ಉಚ್ಚರಿಸ್ತಾರೆ. ಗುರುವಿನ ಒಂದು ಹಸ್ತ ಅವರ ತಲೆಯ ಮೇಲಿದ್ದಂತಹ ಸಂದರ್ಭದಲ್ಲಿ ಅವರು ಅದನ್ನು ಉಚ್ಚರಿಸುವಾಗ ಅವರಿಗೆ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗತ್ತೆ ಎಂಬಂತಹದ್ದಾಗಿ ಹೇಳ್ತಾರೆ. ಈ ಬ್ರಹ್ಮಜ್ಞಾನ ಪ್ರಾಪ್ತಿಯಾದಂತಹ ಸಂದರ್ಭವೇ ಅವರಿಗೆ ಮರುಹುಟ್ಟನ್ನು ಕೊಡುತ್ತೆ. ಅಂದರೆ ಅವರು ಹಿಂದಿನ ಒಂದು ಪೂರ್ವಾಶ್ರಮದ ಒಂದು ಜನ್ಮವನ್ನು ತೊರೆದು ಇನ್ನೊಂದು ಜನ್ಮವನ್ನು ಅಲ್ಲಿಂದ ಪ್ರಾರಂಭ ಮಾಡ್ತಾರೆ. ಸನ್ಯಾಸತ್ವದ ಹೊಸ ಜನ್ಮವನ್ನು ಅವರು ಅಲ್ಲಿಂದ ಪ್ರಾರಂಭ ಮಾಡ್ತಾರೆ ಎಂಬಂತಹದ್ದಾಗಿ ಉಲ್ಲೇಖಗಳು ಹೇಳುತ್ತೆ. ಇಷ್ಟ ಆದ ನಂತರ ಇವರು ಗುರುಗಳಾದಂತಹವರು ತಮ್ಮ ಶಿಷ್ಯನಾಗಿ ಇಂತಹವರನ್ನು ಸ್ವೀಕಾರ ಮಾಡಿದ್ದೇನೆ ಎಂಬಂತಹದ್ದಾಗಿ ಘೋಷಣೆಯನ್ನು ಮಾಡ್ತಾರೆ. ಆಗ ಆ ಶಿಷ್ಯರು ಈ ಗುರುಗಳಿಂದ ಶಿಷ್ಯವೃತ್ತಿಯನ್ನು ಪಡೆದಂತಹವರು ಈ ಗುರುಗಳ ಒಂದು ಪರಂಪರೆಗೆ ಸೇರಿದವರು ಎಂಬಂತಹದ್ದಾಗಿ ಅಲ್ಲಿ ಹೇಳಲಾಗತ್ತೆ. ಹೇಗೆ ಅಂತಂದರೆ, ಈಗ ನಮ್ಮ ಸ್ವರ್ಣವಲ್ಲಿ ಸಂಸ್ಥಾನದಲ್ಲಿ ಒಂದು ಪರಂಪರೆ ಇದೆ, ಸರಸ್ವತಿ ಎನ್ನುವಂತಹ ಪರಂಪರೆ. ಇದು ಹಿಂದಿನ ಗುರುಗಳಿಂದ ಅದೇ ರೀತಿಯಾಗಿ ಬಂದಿರತಕ್ಕಂಥದ್ದು. ಈ ಒಂದು ಗುರು ಮಠಕ್ಕೆ ಅಥವಾ ಈ ಒಂದು ಪರಂಪರೆಗೆ ಸೇರಿದಂತಹವರು ಅಂತ ಅದನ್ನು ಮಠಗಳ ಒಂದು ಕೋಡ್ ವರ್ಡ್ ಅಂತ ಹೇಳ್ಬೋದು. ಅದು ಪ್ರತಿ ಮಠಕ್ಕೂ ಆ ರೀತಿಯಾದಂತಹ ಕೋಡ್ ವರ್ಡ್ಗಳಿರುತ್ತೆ. ಇವರು ಈ ಒಂದು ಶಿಷ್ಯ ಪರಂಪರೆಗೆ ಸೇರಿದಂತಹ ಮಠ ಇದು ಅಂತ. ಎಲ್ಲ ಮಠಗಳು ಕೂಡ ಆದಿಶಂಕರಾಚಾರ್ಯರ ಒಂದು ಆದೇಶದಂತೆ, ಆದಿಶಂಕರಾಚಾರ್ಯರ ಉಲ್ಲೇಖದಂತೆ ಅವರ ತತ್ವಗಳನ್ನೇ ಪ್ರತಿಪಾದಿಸಿಕೊಂಡು ಬಂದಂತಹ ಮಠಗಳಾದರೂ ಕೂಡ ಆವಾವ ಮಠಗಳಲ್ಲಿ ನಿಯಮಾವಳಿಗಳು ಬೇರೆ ಇರುತ್ತೆ, ಅವರು ನಡೆಸಿಕೊಂಡು ಬರತಕ್ಕಂತಹ ಒಂದಷ್ಟು ವಿಷಯಗಳು ಬೇರೆ ಬೇರೆ ಇರುತ್ತೆ. ಹಾಗಾಗಿ ಆವಾವ ಮಠಗಳಿಗೆ ತಕ್ಕಂತೆ ಆವಾವ ಯತಿವರ್ಯರಿಗೆ ನಾಮಕರಣ ಶಾಸ್ತ್ರವನ್ನು ಮಾಡಲಾಗತ್ತೆ. ಈಗ ಇರುವಂತಹ ಒಂದು ನಮ್ಮ ಗುರುಗಳಿಗೆ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾ ಸ್ವಾಮಿಗಳು ಎಂಬಂತಹದ್ದಾಗಿ, ಸ್ವಾಮಿಗಳು ಅಂದರೆ ಸ್ವಾಮಿಗಳು ತದನಂತರ ಅವರ ಒಂದು ಸನ್ಯಾಸತ್ವಕ್ಕೆ ಕೊಡುವಂತಹ ಒಂದು ಗೌರವದಿಂದ ಕರೆಯುವಂತಹದ್ದು. ಇಲ್ಲಿ ಗಂಗಾಧರೇಂದ್ರ ಸರಸ್ವತಿ ಎಂಬಂತಹದ್ದು ಅವರ ನಾಮವಾಗಿರುತ್ತೆ. ಈ ರೀತಿಯಾಗಿ ಪ್ರತಿ ಶಿಷ್ಯರಿಗೂ ಕೂಡ ಈ ರೀತಿಯಾಗಿ ಒಂದು ನಾಮಕರಣವನ್ನು ಮಾಡಲಾಗತ್ತೆ. ಅದರ ಒಟ್ಟಿಗೆ ಅವರ ಪರಂಪರೆ, ಯಾವ ಪರಂಪರೆಯಲ್ಲಿ ಅವರು ನಡೆದುಕೊಂಡು ಬಂದಿದ್ದಾರೋ ಆ ಪರಂಪರೆಯ ಹೆಸರು ಸಹ ಬರುತ್ತೆ. ಅಂದರೆ ಶ್ರೀ ಶಂಕರಾಚಾರ್ಯ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ಅಂತ ಈಗ ಇರುವಂತಹ ಗುರುಗಳನ್ನು ನಾವು ಕರೆಯುವಂಥದ್ದು. ಅದೇ ರೀತಿಯಾಗಿ ಮುಂದೆ ಬರತಕ್ಕಂತಹ ಗುರುಗಳಿಗೂ ಅದೇ ರೀತಿಯಾದಂತಹ ನಾಮಕರಣ ಶಾಸ್ತ್ರವನ್ನು ಮಾಡಿದಾಗ ಅಲ್ಲಿಗೆ ಸನ್ಯಾಸ ದೀಕ್ಷೆಯ ಒಂದು ಹಂತದ ಕಾರ್ಯಕ್ರಮಗಳು ಪೂರ್ತಿಯಾಗತ್ತೆ.
ತದನಂತರ.
ತದನಂತರ ಅವರು ಮಠದ ಪೀಠಾಧಿಪತಿಯಾದರೆ ಮಠದ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಇಲ್ಲ ಅವರು ಕೇವಲ ಸನ್ಯಾಸಿಗಳಾದರೆ ಅವರ ಒಂದು ಅನುಷ್ಠಾನಗಳನ್ನು, ಅವರ ಜೀವನವನ್ನು ಅವರು ನಡೆಸಿಕೊಂಡು ಹೋಗಬೇಕು. ಸನ್ಯಾಸಿಯಾದವರಿಗೆ ಬಹಳಷ್ಟು ನಿಯಮಾವಳಿಗಳಿವೆ. ಸುಮ್ಮನೆ ಸನ್ಯಾಸಿ ಆಗೋದಕ್ಕಾಗೋದಿಲ್ಲ, ಅಥವಾ ಸುಮ್ಮನೆ ಸನ್ಯಾಸತ್ವ ಎನ್ನುವಂತಹದ್ದು ಬರೋದೂ ಇಲ್ಲ. ಆ ಮನಸ್ಥಿತಿ, ಆ ಒಂದು ಜನರನ್ನೆಲ್ಲ ತನ್ನೊಳಗೆ ಒಳಗೊಂಡುಕೊಳ್ಳುವಂತಹ ಒಂದು ನೀತಿ ರೀತಿಗಳಿರಬಹುದು, ಅಥವಾ ಆ ಒಂದು ಮನಸ್ಥಿತಿ ಬೇಕು. ತಾನು ಪೂರ್ತಿಯಾದಂತಹ ಬಂಧು ವರ್ಗವನ್ನು ತೊರೆದು ಹೋಗಬೇಕಲ್ಲ ಅನ್ನುವಂತಹ ದುಃಖ ಅವರ ಮುಖದಲ್ಲಿ ಒಂದು ಕ್ಷಣವೂ ಸಹ ಕಾಣಿಸೋದಿಲ್ಲ. ಯಾವುದೇ ಯತಿವರ್ಯರ ಯಾವುದೇ ದೀಕ್ಷಾ ಕಾರ್ಯಕ್ರಮಗಳನ್ನು ನೋಡಿ ಅಥವಾ ಎಲ್ಲಿಯೇ ಹೋಗಿ ಅವರಿಗೆ ಆ ಬಂಧು ವರ್ಗದವರ ಒಂದು ವಿಚಾರಗಳು ಅವರ ಮನಸ್ಸಿನಲ್ಲಿ ಬರೋದೇ ಇಲ್ಲ. ಬಿಟ್ಟು ಆರಾಮಾಗಿ ಬಿಟ್ಟು ಹೋಗ್ತಾರೆ ಅವರು. ಇಲ್ಲಿ ತಂದೆ ತಾಯಿಗಳು ಕುಳಿತುಕೊಂಡು ಅಳ್ತಾ ಇರ್ತಾರೆ, ತಮ್ಮ ಮಗ ಬಿಟ್ಟು ಹೋಗ್ತಾನಲ್ಲ ಎಂಬಂತಹದ್ದಾಗಿ ಹೊರತು ಅವರ ಮುಖದಲ್ಲಿ ಆ ಬೇಜಾರು ಅನ್ನುವಂಥದ್ದು ಕಾಣಿಸೋದಿಲ್ಲ. ಯಾಕಂದರೆ ಅವರಿಗೆ ತಾನು ಮುಂದೆ ಒಂದು ಜನ್ಮವನ್ನು ಎತ್ತುತ್ತಾ ಇದ್ದೇನೆ, ಮುಂದೆ ಸನ್ಯಾಸತ್ವವನ್ನು ಪಡೆದು ಮೋಕ್ಷಕ್ಕೆ ಹೋಗ್ತಾ ಇದ್ದೇನೆ ನಾನು ಎಂಬಂತಹ ಒಂದು ಖುಷಿ ಇರುತ್ತೆ, ಆ ಒಂದು ಭಾವನೆಗಳಿರುತ್ತೆ. ಹಾಗಾಗಿ ಅವರು ಹಿಂದಿನ ಒಂದು ಪೂರ್ವಾಶ್ರಮದ ಬಗ್ಗೆ ವಿಚಾರಗಳನ್ನು ಮಾಡೋದಿಲ್ಲ, ಮಾಡಲು ಕೂಡ ಬಾರ್ದು. ಅವರು ಮುಂದೆ ಹೋಗ್ತಾರೆ, ತಾನಿಂತಹ ಶಿಷ್ಯ ಪರಂಪರೆಯನ್ನು ಹೊಂದಿದ್ದೇನೆ, ಇಂತಹ ಗುರುಗಳ ಒಂದು ಸನ್ನಿಧಾನದಲ್ಲಿದ್ದೇನೆ, ನಾನಿದನ್ನು ಮುಂದುವರಿಸಿಕೊಂಡು ಹೋಗ್ತೇನೆ, ಮುಂದುವರಿಸಿಕೊಂಡು ಹೋಗುವುದಕ್ಕೆ ನನಗೆ ಎಲ್ಲರ ಸಹಕಾರ ಬೇಕು, ಹೀಗೆಲ್ಲ ಅವರು ಭಾಷಣವನ್ನು ಅಥವಾ ಅವರ ಒಂದು ಪ್ರವಚನವನ್ನು ಮಾಡಿ ತನ್ನ ಶಿಷ್ಯರನ್ನು ತಾನು ಪೊರೀತೇನೆ ಎಂಬಂತಹ ಒಂದು ಭರವಸೆಯನ್ನು ಶಿಷ್ಯರಿಗೆ ನೀಡಬೇಕಾಗತ್ತೆ. ಇಷ್ಟು ಮಾಡಿದಾಗ ಒಂದು ಶಿಷ್ಯ ಸ್ವೀಕಾರದ ಕಾರ್ಯಕ್ರಮ ಎನ್ನುವಂತಹದ್ದು ಮುಕ್ತಾಯವಾಗುವಂತಹದ್ದು. ಮುಂದಿನ ದಿನಗಳಲ್ಲಿ ಅವರು ಹೇಗೆ ಪೀಠವನ್ನು ನಡೆಸಿಕೊಂಡು ಹೋಗ್ತಾರೆ ಎನ್ನುವಂತಹದ್ದರ ಮೇಲೆ ಆ ಮಠದ ಒಂದು ಅಭ್ಯುದಯಗಳು ನಿಲ್ಲತ್ತೆ. ಅವರು ಯಾವ ರೀತಿಯಾಗಿ ನಿರ್ಧಾರಗಳನ್ನು ಕೈಗೊಳ್ಳುತ್ತಾರೆ, ಮಠದ ಆಡಳಿತವನ್ನು ಅವರು ಯಾವ ರೀತಿಯಾಗಿ ನಡೆಸಿಕೊಂಡು ಹೋಗ್ತಾರೆ ಎಂಬಂತಹದ್ದರ ಮೇಲೆ ಆ ಮಠದ ಬೆಳವಣಿಗೆಗಳು ನಿಲ್ತಾ ಇವೆ. ಇದಿಷ್ಟು ಒಂದು ಶಿಷ್ಯ ಸ್ವೀಕಾರದ ಕಾರ್ಯಕ್ರಮದ ಮಾಹಿತಿ. ನಿಮಗೆ ಈ ಮಾಹಿತಿಗಳು ಇಷ್ಟ ಆಗಿರಬಹುದು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ದಯವಿಟ್ಟು ನಿಮ್ಮ ಒಂದು ಸಪೋರ್ಟ್ ಎನ್ನುವಂತಹದ್ದು ನನಗೆ ತುಂಬ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ಉತ್ತಮವಾದಂತಹ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.